ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಜಿ ಟಿ ನಾಟಿ ಸತೀಶ್. ಹೋಟೆಲ್ ಜಿ ಎನ್ ಸಿ ಪ್ರಾರಂಭದ ನಾಲ್ಕನೇ ದಿನ ಈ ದಿನ. ನಮ್ಮ ಹೊಸ ಹೋಟೆಲ್ ಪ್ರಾರಂಭವಾಗಿ ನಾಲ್ಕನೇ ದಿನ ಈ ದಿನ. ನಮ್ಮ ಹೋಟೆಲ್ ಮಾಚಳ್ಳಿ ಗೇಟ್ ನಲ್ಲಿದೆ, ಎರಡನೇ ಬ್ರಾಂಚ್. ಮದ್ದೂರ್ ಮತ್ತೆ ಕುಣಿಗಲ್ ರಸ್ತೆ ಹೈವೇ ಇರ್ತಕ್ಕಂತ ಮಾಚಳ್ಳಿ ಎಂಬತಕ್ಕಂತ ಗ್ರಾಮ. ಈ ಒಂದು ಮಾಚಳ್ಳಿ ಎಂಬತಕ್ಕಂತ ಗ್ರಾಮದಲ್ಲಿ ನಮ್ಮ ಹೋಟೆಲ್ ಜಿ ಎನ್ ಸಿ ಫ್ರಾಂಚೈಸಿಯನ್ನ ನೀಡಿದ್ದೀವಿ. ಈ ದಿನ ನಾಲ್ಕನೇ ದಿನ ನಮ್ಮ ಹೋಟೆಲ್ ಪ್ರಾರಂಭವಾಗಿ. ನಮ್ಮ ಜಿ ಎನ್ ಸಿ ಹೋಟೆಲ್ನ ನಾಟಿ ಕೋಳಿ ಸಾರು ರಾಗಿ ಮುದ್ದೆ ಊಟ ಹೇಗಿದೆ ಎಂಬತಕ್ಕಂಥದನ್ನ ಗ್ರಾಹಕರ ಬಳಿ ಕೇಳೋಣ ಬನ್ನಿ. ನಮಸ್ಕಾರ ಸರ್.
ನಮಸ್ತೆ.
ಹೇಗಿದೆ ಸರ್ ನಮ್ಮ ನಾಟಿ ಕೋಳಿ ಸಾರು ರಾಗಿ ಮುದ್ದೆ ಊಟ?
ತುಂಬಾ ಚೆನ್ನಾಗಿದೆ.
ಆ ಕಾಂಬೋ ಎಲ್ಲ ಹೇಗಿದೆ ಸರ್?
ತುಂಬಾ ತುಂಬಾ ಚೆನ್ನಾಗಿದೆ.
ಮುದ್ದೆ, ರೈಸು, ಸಾಂಬಾರು ಎಲ್ಲ ಹೊಟ್ಟೆ ತುಂಬುತ್ತಾ?
ಹೌದು, ಖಂಡಿತ.
ಆ ಈಗ ಊಟ ಮಾಡ್ತಾ ಇರಿ. ಇವತ್ತೇ ಮೊದ್ಲ ಸರ್ ನೀವು ಬಂದಿರೋದು?
ಹೌದು, ಫಸ್ಟ್ ಟೈಮ್.
ಆ ಫಸ್ಟ್ ಟೈಮ್. ನಮ್ಮ ಹೋಟ್ಲು ಇವತ್ತು ನಾಲ್ಕನೇ ದಿನ ಸರ್ ಪ್ರಾರಂಭವಾಗಿ.
ಹೌದು.
ನಾಟಿ ಕೋಳಿ ಸಾರು ರಾಗಿ ಮುದ್ದೆ ಊಟ ನಮ್ಮಲ್ಲಿ ಅದೊಂದೇ ಬ್ರ್ಯಾಂಡ್, ನಾಟಿ ಕೋಳಿ ಬ್ರ್ಯಾಂಡ್ ಬಿಟ್ಟು ಇನ್ಯಾವುದು ಮಾಡೋದಿಲ್ಲ. ಹೇಗ್ ಅನ್ಸುತ್ತೆ ಸರ್?
ಇಲ್ಲ ಸರ್, ಈ ಈ ಒಂದು ಜಾಗದಲ್ಲಿ ಬೇಕಿತ್ತು ಅನಿಸ್ತಾ ಇದೆ.
ಹೌದಾ? ಈ ಒಂದು ಭಾಗದಲ್ಲಿ ಬೇಕಿತ್ತು ಅನ್ಸ್ತಿದ್ಯಾ?
ಈ ಬಾ ಬೇಕಿತ್ತು ಅನಿಸ್ತಾ ಹೌದು.
ಆ, ಈ ಭಾಗದಲ್ಲಿ ಒಂದು ಒಳ್ಳೆ ನಾಟಿ ಕೋಳಿ ಸಾರು ರಾಗಿ ಮುದ್ದೆ ಊಟ ಸಿಕ್ತಿರ್ಲಿಲ್ಲ.
ಹೌದೌದು.
ಆ, ಈಗ ನೀವು ನಾಟಿ ಕೋಳಿ ಸಾರು ರಾಗಿ ಮುದ್ದೆ ಊಟವನ್ನ ಊಟ ಮಾಡಿ ಆ ಹಲವಾರು ಜನಕ್ಕೆ ಹೇಳ್ ಹೇಳ್ತೀರಾ ಈ ಭಾಗದಲ್ಲಿ ಮಾಚಳ್ಳಿ ಗೇಟ್ ನಲ್ಲಿ ಒಂದು ನಾಟಿ ಕೋಳಿ ಸಾರು ರಾಗಿ ಮುದ್ದೆ ಹೊಸದಾಗಿ ಊಟ ಹೋಟೆಲ್ ಪ್ರಾರಂಭವಾಗಿದೆ ಅಂತ?
ಖಂಡಿತ ಖಂಡಿತ. ಹೌದು, ನಮ್ಮೆಲ್ಲ ಸ್ನೇಹಿತರಿಗೂ ಹೇಳ್ ಹೌದು.
ಎಲ್ಲಾ ಸ್ನೇಹಿತರಿಗೂ ಹೇಳ್ತೀರಿ. ಈ ದಿನ ನಿಮ್ಗೆ ಹೆಂಗ್ ಗೊತ್ತಾಗ್ತದೆ ಸರ್ ಇಲ್ಲಿ ಹೋಟ್ಲು ಮಾಡಿದ್ದಾರೆ ಅಂತ?
ನಾನ್ ಇಲ್ಲಿ ಹೋಗ್ಬೇಕಾದ್ರೆ ನೋಡ್ದೆ.
ಹೋಗ್ಬೇಕಾದ್ರೂ ನೋಡಿದ್ರಾ?
ನೋಡ್ದೆ.
ನಿಮ್ಗೆ ಯಾರು ಹೇಳಿದ್ರಾ ಅಥವಾ ಹೇಳಿಲ್ವಾ?
ಇಲ್ಲ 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 ಇಲ್ಲ, ಇದೇ ಮೊದ್ಲು ನಾನು ಹೋಗ್ಬೇಕಾದ್ರೆ ನೋಡ್ದೆ.
ಇದೇ ಮೊದ್ಲು ನೀವು ನೋಡಿದ್ದು. ಹಾ
ಆ, ವಿಶೇಷ ಅನ್ನಿಸ್ತು.
ಹಾ ಹಾ ಹಾಗಾಗಿ ನೋಡೋಣ, ಟೇಸ್ಟ್ ನೋಡೋಣ ಅಂತ ಬಂದ್ರಿ.
ಆ, ನೋಡೋಣ ನೋಡೋಣ ಒಂದ್ಸಾರಿ ಟೇಸ್ಟ್ ನೋಡೋಣ ಅನ್ಕೊಂಡು.
ಆ ಈಗ ಟೇಸ್ಟ್ ನೋಡಿದ್ದೀರಿ, ಆ ನಿಮ್ಗೆ ತೃಪ್ತಿ ಆಗಿದೆಯಾ?
ಹೌದು. ತೃಪ್ತಿ ಆಗಿದೆ, ತೃಪ್ತಿ ಆಗಿದೆ.
ಹಾ ಓಕೆ ಸರ್, ಹೀಗೆ ನಮ್ಮ ಹೋಟ್ಲು ಬರ್ತಾ ಇರಿ. ಆ ಹಲವಾರು ಗ್ರಾಹಕರಿಗೆ ತಿಳಿಸಿ ನಾಟಿ ಕೋಳಿ ಸಾರ್ ರಾಗಿ ಮುದ್ದೆ ಊಟದ ಬಗ್ಗೆ ನಮ್ಮ ಹೋಟೆಲ್ಗೆ ತಿಳಿಸಿ ರೆಫರ್ ಮಾಡಿ. ಮತ್ತೆ ನಿಮ್ಗೆ ಇಷ್ಟ ಆದ್ರೆ ನೆಕ್ಸ್ಟ್ ಬನ್ನಿ. ಯಾಕೆಂದ್ರೆ ಆ ನೀವೇ ಸ್ವತಃ ಅನುಭವಿಸಿ, ನಾವು ಸುಳ್ಳು ಹೇಳೋದಿಲ್ಲ.
ಹೌದು.
ಯಾಕೆಂದ್ರೆ ಗ್ರಾಹಕರ ಅನುಭವನೇ ನಾವು ಹೇಳ್ತಾ ಇರೋದು. ನೋಡಿ, ಈ ಪ್ರಥಮ ಬಾರಿಗೆ ನೋಡಿ ಇಲ್ಲಿ ಈ ಭಾಗದಲ್ಲಿ ಹೋಟ್ಲು ಬೇಕಾಗಿತ್ತು ನೋಡಿ, ಅವರ ಬೈಕ್ ಈ ಒಂದು ಭಾಗದಲ್ಲಿ ಒಂದು ಹೋಟ್ಲು ಬೇಕಿತ್ತು ಅಂತಕ್ಕಂಥದ್ದು.
ಹೌದು. ಹೌದು.
ಮತ್ತೆ ಊಟದ ಬಗ್ಗೆ ಕೂಡ ಒಳ್ಳೆ ಮಾಹಿತಿಯನ್ನ ಹೇಳಿದ್ದಾರೆ, ಸ್ವತಃ ಟೇಸ್ಟ್ ನೋಡಿ ಹೇಳ್ತಾ ಇದ್ದಾರೆ. ಸರ್, ನೀವು ನಾಲ್ಕೈದು ಜನ ಕೇಳಿ ಕಳಿಸ್ಕೊಡಿ, ಮತ್ತೆ ಅವರು ಟೇಸ್ಟ್ ನೋಡಿ ಆ ನಾಲ್ಕು ಜನಕ್ಕೆ ಹೇಳ್ತಾರೆ ಸರ್.
ಹೌದು.
Thank you sir.
ಖಂಡಿತ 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 ಸರ್.
ಆ ಬನ್ನಿ, ನಮ್ಮ ಹೋಟೆಲ್ ಮಾಲೀಕರು ನಮ್ಮ ರಾಮೇಗೌಡರು ಕೇಳೋಣ. ಗೌಡ್ರೆ ನಮಸ್ತೆ.
ಸತೀಶ್ ಹೇಳಿ.
ಆ ಈ ದಿನ ನಾಲ್ಕನೇ ದಿನ
ನಾಲ್ಕನೇ ದಿನದ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ, ಏನ್ ತೊಂದರೆ ಇಲ್ಲ.
ರೆಸ್ಪಾನ್ಸ್ ಚೆನ್ನಾಗಿ ಸಿಕ್ಕಿದ್ಯಾ? ಹಾ
ಆ, ಚೆನ್ನಾಗಿ ಜನಗಳು ಕೋಪರೇಟ್ ಮಾಡ್ತಾ ಇದ್ದಾರೆ.
ಆ ಕೋಪರೇಟ್ ಅಂದ್ರೆ ಬರ್ತಾ ಇದ್ದಾರೆ, ಒಬ್ರಿಗೊಬ್ರು ಗೊತ್ತಾಗಿ ಬರ್ತಾ ಇದ್ದಾರೆ.
ಹಾ, ಬರ್ತಾ ಇದ್ದಾರೆ.
ಆ ನಮ್ಗೇನ್ ಒಂದ್ ದಿವ್ಸನೂ ಒಂದ್
ನಮ್ಗೆ ಅದು ಏನು ಇದಾಗ್ಲಿಲ್ಲ.
ಹಾ ಹಾ
ನಾವು ಕೊಟ್ಟಂತ ಯಾಗೋ ಏನೋ ಸತೀಶ್ ಅವರು
ಅಂತಿದ್ರಿ. ಹಾ
ತಿಂತಾನೆ ಚೆನ್ನಾಗಾಯ್ತು.
ಅವರ ಕಂಪನಿದು ಇದು ಮಾಡ್ಬಿಟ್ಟು ನಮ್ದು ಕೋಳಿ ಕೊಟ್ಬಿಟ್ಟು ಇದು ಹೋಟ್ಲೆಲ್ಲ
ನಾನ್ ಸಾಂಬಾರ್ ಹಾಕ್ತೀನಿ.
ಅದೇ ಅದೇ.
ಮಾಡ್ಕೊಟ್ಬಿಟ್ರು ಅನ್ಕೊಂಡೆ.
ಹಾ
ಹಾಗಾಗಿ ಈಗ ಸ್ಟಾರ್ಟಿಂಗ್ ಲಾಸು ಆಗ್ತದೆ ಅನ್ಕೊಂಡಿದ್ದೆ.
ಹಾ ಚೆನ್ನಾಗಿ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ.
ಆದ್ರೂ ಜನಗಳು ಕೆಲವು ಜನಗಳು ಆ, ಕೆಲವು ಗ್ರಾಹಕರೇ ಹೇಳ್ತಾವ್ರೆ, ಈ ಭಾಗದಲ್ಲಿ ಮುದ್ದೆ ಊಟ ನಾಟಿ ಕೋಳಿ ಸಾಂಬಾರ್ ಬೇಕಾಗಿತ್ತು, ಈ- ಈ ಎಲ್ಲ ಬಿ ಪಿ, ಶುಗರ್, ಅದು ಇದು ಅಂದ್ಬಿಟ್ಟು ಫ್ಯಾಟ್ ಮಾಂಸ ತಿನ್ನಲ್ಲ.
ನಮ್ಮ ಜಿ ಎನ್ ಸಿ ಚಿಕನ್ ಬಗ್ಗೆ ಒಳ್ಳೆ ರೆಸ್ಪಾನ್ಸ್ ಕೊಡ್ತಿದ್ದಾರೆ ಎಲ್ಲ. ಹಾ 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 ಹಾ, ಹೌದೌದು. ಹಾ.
ಆ, ಇದೆಲ್ಲ ಮಾಡ್ತೀವಿ, ನಮ್ಗೆ ಸ್ವಲ್ಪ ಅನುಕೂಲ ಐತಿ ಈ ಭಾಗದಲ್ಲಿ ಆ, ಅಂತ ಹೇಳ್ತಾರೆ.
Thank you, thank you ಗೌಡ್ರೆ. ಮತ್ತೆ ಈ ಅಡಿಗೆ ಮಾಡ್ತಕ್ಕಂಥದ್ದು ಯಾರು ಗೌಡ್ರೆ?
ನಾವು ಯಾರ ಕೈಲೂ ಏನು ಮಾಡ್ಸಲ್ಲ, ನಮ್ಮ ಮನೆಯವರೇ ಮಾಡ್ಕೊಡ್ತಾರೆ.
ಹಾ, ಓಕೆ ಇಲ್ಲಿ.
ನಾವು ಮನೆಯಲ್ಲಿ ಹೆಂಗ್ ಊಟ ಇರ್ತದೋ ಅದೇ ರೀತಿಯಾಗಿ ಮಾಡಿಸ್ಬೇಕು ಅಂತ ನಾನು ಒಂದು ಛಲದಿಂದ ಅದನ್ನ ಮಾಡ್ತಾ ಇದ್ದೀನಿ.
ಹಾ. ಓಕೆ ಓಕೆ
ಯಾವುದೇ ಆದಂತ ಸೋಡಾ ಆಗ್ಲಿ, ಟೇಸ್ಟಿಂಗ್ ಪೌಡರ್ಗಳಾಗ್ಲಿ, ಕೆಮಿಕಲ್ಸ್ ಆಗ್ಲಿ
ಏನು ಇಲ್ಲ. ಇಲ್ಲ, ಆ, ನಾನು ಮೂರ್ ನಾಲ್ಕು ದಿನದಿಂದ ನೋಡಿದ್ರೆ ಎಲ್ಲ ಇಂಟರ್ವ್ಯೂ ಮಾಡಿದಾಗ ಯಾರು ಒಬ್ರು ಕೂಡ ಒಳ್ಳೆ ಸೂಪರ್ ಆಗಿದೆ, ಯಾವುದೇ ತರ ಕೆಮಿಕಲ್ಸ್ ಅಥವಾ ಯಾವುದೇ ಒಂದು ಟೇಸ್ಟಿಂಗ್ ಇಲ್ಲ.
ಅದ್ ಹಾಕೋದ್ ಬೇಡ, ನ್ಯಾಚುರಲ್ ಆಗಿ ಊಟ ಕೊಡ್ಬೇಕು ಈ ಭಾಗದಲ್ಲಿ ಅಂತ.
ಹಾ. ಹಾಗೆ ಮಾಡಿ. ಮತ್ತೆ ಕ- ನಿಮ್ಮ ಒಂದು ಹೋಟೆಲ್ ನ ಕೈಗುಣ ಮತ್ತೆ ಟೇಸ್ಟ್ ಸೂಪರ್ ಆಗಿದೆ ಅಂತ ಇದ್ದಾರೆ. ಆ ಈ ಒಂದು ಅಡಿಗೆ ತಯಾರು ಮಾಡ್ತಕ್ಕಂತ ನಮ್ಮ ಅಮೃತ ಅಕ್ಕ ಅವರ ಒಂದು ಅಭಿಪ್ರಾಯ ಕೇಳ್ತೀವಿ. ಅಕ್ಕವ್ರೆ, ಏನ್ ಮಾಡ್ತೀರಿ? ಟೇಸ್ಟ್ ಹೇಗ್ ಮಾಡ್ತೀರಿ?
ಟೇಸ್ಟ್ ಮಾಮೂಲಿ ನಮ್ ಮನೇಲಿ ಹೆಂಗ್ ಮಾಡ್ತೀವಿ ಹಂಗೇನೆ ಮಾಡೋದು.
ಮನೇಲಿ ಹೇಗ್ ಸೇಮ್ ಮಾಡ್ತೀರಾ ಅದೇ ತರ ಮಾಡ್ತೀರಾ?
ಅದೇ ತರ ಮಾಡ್ತೀವಿ.
ನಾನ್ ಮೂರ್ ದಿನದಿಂದ ಗ್ರಾಹಕರ ಕೇಳ್ದೆ, ಮನೆ ಊಟದ ತರ ಇದೆ, ತುಂಬಾ ಟೇಸ್ಟ್ ಆಗಿದೆ.
ಹೌದು ಹೌದು, ನಾವೇ ಮಾಡೋದು.
ಆಮೇಲೆ ಮೂರ್
ನಾವು ಮನೆಯವ್ರು ಹೇಳ್ತಾರೆ, ಯಾವ ಭಟ್ರು ಬೇಡ ಏನ್ ಬೇಡ, ನೀನ್ ಅಬ್ಬರ ನೋಡಿದಕ್ಕೆ ಸ್ವಲ್ಪನೇ ಮಾಡು, ಚೆನ್ನಾಗ್ ಮಾಡ್ಕೊಡು, ಈಗ ಹೆಂಗ್ ನಮ್ಮ ಮನೇಲಿ ಮಾಡ್ತೀಯ ಹಂಗೆ ಮಾಡು ಅಂತ ಹೇಳಿ.
ಆ ಮೂರ್ ದಿನ ಗ್ರಾಹಕರು ತುಂಬಾ ಚೆನ್ನಾಗಿ, ಆಮೇಲೆ ಮುದ್ದೆ ತುಂಬಾ ಜಾ ದಪ್ಪ ಕಟ್ತಿದ್ದಾರೆ, ಚೆನ್ನಾಗೂ ಕೊಡ್ತಾ ಇದ್ದಾರೆ ಅಂದ್ರು.
ಚೆನ್ನಾಗಿರ್ತೀವಿ.
ರೈಸು ಕೂಡ ಜಾಸ್ತಿ ಕೊಡ್ತಿದ್ದಾರೆ.
ಹಾ, ಅವ್ರಿಗೆ ಪಾಪ ಈಗಿನ ಇದ್ರಲ್ಲಿ ಶಕ್ತಿಗಳು ಬೇಕು, ಊಟ ಹಾಕುದನ್ನೋರ್ಗೆ ಅವ್ರಿಗೆ ಇವ್ರಿಗೆ ಅಂತ ಏನು ಕೊಟ್ಟಾಗಲ್ಲ, ಒಂಚೂರು ಮುದ್ದೆ ಕೊಟ್ರೆ.
ಹೌದಾ? ಹೇಗ್ ಕಟ್ಟಿದ್ದೀರಿ ನೋಡೋಣ, ತೋರಿಸಿ ನಿಮ್ಮ ಮುದ್ದೆ.
ಪಾರ್ಸಲ್ ಹೋಗ್ತಲ್ವಾ?
ಹಾ, ಪಾರ್ಸಲ್ ಹೋಗಿದೆ ನೋಡಿ. ಕೊನೆ ಇವತ್ತಿನ ಲಾಸ್ಟ್ ಮುದ್ದೆ ಸ್ನೇಹಿತರೆ ಇದು. ನೋಡಿ, ಇಷ್ಟು ದಪ್ಪ ಮುದ್ದೆಯನ್ನು ಕೊಡ್ತಾರೆ. ಎರಡು ಮುದ್ದೆ ಆಗುತ್ತೆ ಬೇರೆ ಹೋಟ್ಲಲ್ಲಿ. ಯಾಕೆ ಅಂತಂತಂದ್ರೆ ಹಲವಾರು ಗ್ರಾಹಕರು ಹೇಳಿದ್ರು, ಸರ್ ಮುದ್ದೆ ಒಂದು ಆ ಪ್ರೈಸ್ ತಿಂದ್ರೆ ಸಾಕು ಸರ್ ಅಂತಂದ್ರು. ನೋಡಿ, ಇದು ಚಿಕನ್ ಆ ಈ ತರ ಇಟ್ಕೊಂಡಿರ್ತಾರೆ. ಸಾಂಬಾರ್ ಇದು. ಆ ನಾಟಿ ಕೋಳಿ, ಪಕ್ಕಾ ನಾಟಿ ಕೋಳಿ ಊಟ ಅಂದ್ರೆ ಆ ಮನೇಲಿ ಹೇಗ್ ಮಾಡ್ತಾರೋ ರೈಸ್ ಬಿಸಿ ಬಿಸಿ ರೈಸ್ ಅಲ್ಲೇ ಕೊಡ್ತಾರೆ. ಆಮೇಲೆ ಲಿಮಿಟೆಡ್ ಸೀಟ್ ಇಲ್ಲಿ.
ಅವ್ರು ಫೋನ್ ಎತ್ತಿಲ್ಲ ಇದು.
ಆ ಯಾಕೆ ಅಂತಂದ್ರೆ ಇದು ಒಂದು ಇಪ್ಪತ್ತೈದ್ ಮೂವತ್ ಸೀಟ್ ಇಂದ ಲಿಮಿಟೆಡ್.
ನಾಳೆ ಅವರು.
ಬರೀ ಒಂದ ಎರಡು ಗಂಟೆ ಮೂರ್ ಗಂಟೆ ಒಳಗೆ ಊಟ ಕೋ- ಖಾಲಿ ಆಗ್ಬಿಡುತ್ತೆ. ನೀವ್
ಹನ್ನೆರಡು ಗಂಟೆಯಿಂದ ಆ, ನಾಲ್ಕು ಗಂಟೆವರೆಗೆ ಲಾಸ್ಟ್.
ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಇರುತ್ತಂತೆ.
ಹಾ, ನಾಲ್ಕು.
ಆದ್ರೆ ಎಷ್ಟೊತ್ತು ಕಾ ಬೇಗ ಖಾಲಿ ಆಗ್ಬಿಡುತ್ತಾ? ಒಂದ ಮೂರ್ ಗಂಟೆ ಹೊತ್ತು ಖಾಲಿ ಆಗುತ್ತಾ?
ಹಾ, ಖಾಲಿ ಆಗ್ಬಿಡ್ತದೆ.
ಮೂರ್ ಗಂಟೆ.
ನಿನ್ನೇನು ಅಷ್ಟೇ, ನಾವು ಬೇಗನೆ ಹೋಗೋದು ಮನೆಗೆ, ಆ, ಬೇಗನೆ ಪೂರೈಸ್ತೀವಿ.
ಹಾ.
ಹಂಗಾದ್ರು ಆಚೆ ಮನೆ ಒಂದು ಹತ್ತು ಸೀಟು ಹೊರಗಡೆನೆ ಹೋಗೋದು, ಇಲ್ಲ ಇಲ್ಲ.
ಆದಷ್ಟು ಗ್ರಾಹಕರು ಬೇಗ ಬರ್ಬೇಕು ಇಲ್ಲಿ ನಾಟಿ ಕೋಳಿ ಸಾರು ರಾಗಿ ಮುದ್ದೆ ಊಟ ಮಾಡ್ಬೇಕು ಅಂತಂತಂದ್ರೆ. ಓಕೆ ಸ್ನೇಹಿತರೆ, ನೀವು ಕೂಡ ಏ ನಾಟಿ ಕೋಳಿ ಸಾರು ರಾಗಿ ಮುದ್ದೆ ಊಟ ಮ- ಮಾಡ್ಬೇಕು ಅಂತಂತಂದ್ರೆ ಹನ್ನೆರಡರಿಂದ ಮೂರ್ ಗಂಟೆ ಒಳಗೆ ನಮ್ಮ ಮಾಚಳ್ಳಿ ಗೇಟ್ ಕುಣಿಗಲ್ ರಸ್ತೆಯಲ್ಲಿ ಇರ್ತಕ್ಕಂತ, ಮದ್ದೂರು ಕುಣಿಗಲ್ ರಸ್ತೆಯಲ್ಲಿ ಇರ್ತಕ್ಕಂತ ಈ ನೋಡಿ ಮೇನ್ ರೋಡ್ ಇದು. ಆ, ಮಾಚಳ್ಳಿ ಗೇಟ್ ನಲ್ಲಿ ನಮ್ಮ ಹೋಟೆಲ್ ಜಿ ಎನ್ ಸಿ ಪ್ರಾರಂಭವಾಗಿ ನಾಲ್ಕನೇ ದಿನ ಆಗಿದೆ. ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಿದೆ ಅಂತ ಹೇಳ್ತಿದ್ದಾರೆ. ನೀವು ಕೂಡ ನಾಟಿ ಕೋಳಿ ಸಾರು ರಾಗಿ ಮುದ್ದೆ ಊಟ ಸವಿಬೇಕು ಅಂತಂದ್ರೆ ಈ ನಮ್ಮ ಹೋಟೆಲ್ ಜಿ ಎನ್ ಸಿಗೆ ಒಮ್ಮೆ ಭೇಟಿ ಕೊಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.